ಹಾಗೂ ಬೆಂಕಿ ರೋಗದಿಂದ ಸಂಪೂರ್ಣವಾಗಿ ಬೆಳೆ ನಾಶವಾಗಿದ್ದು, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ರೈತರಿಗೆ ಬೆಳೆ ನಷ್ಟ, ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರು ಮಾಡಿಸಿ ಸರ್ಕಾರ ವಿಶೇಷ ಪ್ಯಾಕೇಜ್ನಲ್ಲಿ ರೈತರಿಗೆ ಪರಿಹಾರ ಕೊಡಿಸುವ ಮತ್ತು ತಡೆಗಟ್ಟುವ ಬಗ್ಗೆ.
ಮುಂಗಾರು ಹಂಗಾಮು ಬಿತ್ತನೆ ಮಾಡಿದ ಶೇಂಗಾ, ನೀರುಳ್ಳಿ ಬೆಳೆಗಳಿಗೆ ಚುಕ್ಕೆ ರೋಗ. ಬೆಂಕಿ ರೋಗದಿಂದ ಸಂಪೂರ್ಣವಾಗಿ ಬೆಳೆ ನಷ್ಟವಾಗಿದ್ದು, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ರೈತರಿಗೆ ಬೆಳೆ ನಷ್ಟ, ಬೆಳೆ ಪರಿಹಾರ, ಬೆಳೆ ವಿಮೆ ಮಂಜೂರು ಮಾಡಿಸಿ ಸರ್ಕಾರ ವಿಶೇಷ ಪ್ಯಾಕೇಜ್ನಲ್ಲಿ ರೈತರಿಗೆ ಪರಿಹಾರ ಕೊಡಿಸುವ ಮತ್ತು ಸಾಲ ವಸೂಲಿ ತಡೆಗಟ್ಟುವಂತೆ ರೈತ ಮುಖಂಡ ಕೆಪಿ ಭೂತಯ್ಯ ಒತ್ತಾಯಿಸಿದ್ದಾರೆ. ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ರೋಗಬಾಧೆಗೆ ತುತ್ತಾದ ಶೇಂಗಾ ಬೆಳೆಯೊಂದಿಗೆ ರೈತ ಮುಖಂಡರು ಪ್ರತಿಭಟನೆ ನಡೆಸಿ ತಾಲೂಕು ಕಚೇರಿಗೆ ಮನವಿ ಸಲ್ಲಿಸಿದ್ದಾರೆ.
ಹಾಗೂ ಬೆಂಕಿ ರೋಗದಿಂದ ಸಂಪೂರ್ಣವಾಗಿ ಬೆಳೆ ನಾಶವಾಗಿದ್ದು, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ರೈತರಿಗೆ ಬೆಳೆ ನಷ್ಟ, ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರು ಮಾಡಿಸಿ ಸರ್ಕಾರ ವಿಶೇಷ ಪ್ಯಾಕೇಜ್ನಲ್ಲಿ ರೈತರಿಗೆ ಪರಿಹಾರ ಕೊಡಿಸುವ ಮತ್ತು ಸಾಲ ವಸೂಲಿ ತಡೆಗಟ್ಟುವ ಬಗ್ಗೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರಿಗೆ ಬಿತ್ತಿದ ಶೇಂಗಾ ಮತ್ತು ನೀರುಳ್ಳಿ ಬೆಳೆಗಳು ಪ್ರಮುಖವಾದ ಬೆಳೆಗಳಾಗಿದ್ದು, ಈ ವರ್ಷ ಬಿತ್ತಿದ ಶೇಂಗಾ ಬೆಳೆಗಳಿಗೆ ರೋಗಗಳಾದ ಬೆಂಕಿ ರೋಗ,
ಹಾಗೂ ಬೆಂಕಿ ರೋಗದಿಂದ ಸಂಪೂರ್ಣವಾಗಿ ಬೆಳೆ ನಾಶವಾಗಿದ್ದು, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ರೈತರಿಗೆ ಬೆಳೆ ನಷ್ಟ, ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರು ಮಾಡಿಸಿ ಸರ್ಕಾರ ವಿಶೇಷ ಪ್ಯಾಕೇಜ್ನಲ್ಲಿ ರೈತರಿಗೆ ಪರಿಹಾರ ಕೊಡಿಸುವ ಮತ್ತು ಸಾಲ ವಸೂಲಿ ತಡೆಗಟ್ಟುವ ಬಗ್ಗೆ.
ಕರೆ ಸೀರೆ ಕಾಣಿಸಿಕೊಂಡ ಮಳೆ ವೈಫಲ್ಯದಿಂದ ರೋಗವು ನಿವಾರಣೆಯಾಗದೆ ಶೇಂಗಾ ಹೂವು ಕಟ್ಟುವ ಹಂತದಲ್ಲಿದ್ದು, ಈ ರೋಗವು ಸಂಪೂರ್ಣವಾಗಿ ಕಾಯಿ ಕಟ್ಟದಂತೆ ಹೂವಿನ ಹಂತದಲ್ಲೇ ತಿಂದು ಹಾಕಿರುತ್ತದೆ. ನೀರುಳ್ಳಿ ಬೆಲೆ ಇಲ್ಲದೆ ದುಬಾರಿ ಖರ್ಚನ್ನ ರೈತರು ಮಾಡಿದ್ದು, ಮಾರುಕಟ್ಟೆಯಲ್ಲಿ ರೈತರಿಗೆ ಉತ್ತಮ ಬೆಲೆ ಇಲ್ಲದೆ ಬೆಂಗಳೂರಿನಲ್ಲಿ ಒಂದು ಕ್ವಿಂಟಲ್ಗೆ ನೂರು ರೂಪಾಯಿಗಳಂತೆ ಖರೀದಿಸುತ್ತಿದ್ದಾರೆ.
ಹಾಗೂ ಬೆಂಕಿ ರೋಗದಿಂದ ಸಂಪೂರ್ಣವಾಗಿ ಬೆಳೆ ನಾಶವಾಗಿದ್ದು, ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ರೈತರಿಗೆ ಬೆಳೆ ನಷ್ಟ, ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರು ಮಾಡಿಸಿ ಸರ್ಕಾರ ವಿಶೇಷ ಪ್ಯಾಕೇಜ್ನಲ್ಲಿ ರೈತರಿಗೆ ಪರಿಹಾರ ಕೊಡಿಸುವ ಮತ್ತು ಸಾಲ ವಸೂಲಿ ತಡೆಗಟ್ಟುವ ಬಗ್ಗೆ.
ಇದರಿಂದ ರೈತರು ಒಂದು ಎಕರೆಗೆ ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿದ್ರೂ ಮಾರುಕಟ್ಟೆಯಲ್ಲಿ ಬೆಲೆ ಸಿಕ್ಕಿಲ್ಲ. ಇತ್ತ ಶೇಂಗಾ ಸಂಪೂರ್ಣವಾಗಿ ಬೆಳೆ ವಿಫಲವಾಗಿರುತ್ತದೆ. ಆದ ಕಾರಣ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ನಷ್ಟ ಪರಿಹಾರದ ಪ್ರಸ್ತಾವನೆಯನ್ನ ಕಳಿಸಿ ಸರ್ಕಾರದಿಂದ ಬೆಳೆ ನಷ್ಟ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದ್ದಾರೆ.
ಮತ್ತು ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ರೈತರಿಗೆ ಬೆಳೆ ನಷ್ಟ, ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರು ಮಾಡಿಸಿ ಸರ್ಕಾರ ವಿಶೇಷ ಪ್ಯಾಕೇಜ್ನಲ್ಲಿ ರೈತರಿಗೆ ಪರಿಹಾರ ಕೊಡಿಸುವ ಮತ್ತು ಸಾಲ ವಸೂಲಿ ತಡೆಗಟ್ಟುವ ಬಗ್ಗೆ.